ಇವರು ದೇಶದಲ್ಲಿ ಅಭಿವೃದ್ಧಿ ಆಡಳಿತದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. BJPಯವರು ಅಂತ ಅಂದ್ರೆ ಗೊಂದಲ ಸೃಷ್ಟಿ ಮಾಡೋದು. BJPಗೆ ಚುನಾವಣಾ ಪ್ರಣಾಳಿಕೆ ಗೊಂದಲ, ಧರ್ಮ ಜಾತಿಗಳನ್ನ ಒಡೆಯುವಂಥದ್ದು, ಸಾಧ್ಯವಾದಷ್ಟು ಸುಳ್ಳು ಹೇಳೋದು. ಟ್ಯಾಕ್ಸ್ ರಿಪೇಮೆಂಟ್ ವಿಚಾರದಲ್ಲಿ ಎಷ್ಟು ಎಷ್ಟು ಸುಳ್ಳು ಹೇಳ್ತಾರೆ. ಅದು ದೇಶದ ಜನತಂತ್ರ ವ್ಯವಸ್ಥೆಯ ಸಾರ್ವಭೌಮ ಸದನದಲ್ಲಿ ಮೋದಿಯವರು ಸುಳ್ಳು ಹೇಳ್ತಾರೆ ಅಂತಂದ್ರೆ ಮತ್ತೆ ಯಾರನ್ನು ನಂಬೋಣ ನಾವು? ಸುಳ್ಳೇ ಅವರ ಮನೆ ದೇವರು, ಸುಳ್ಳೇ ಅವರ ಜನತಂತ್ರ ವ್ಯವಸ್ಥೆ, ಸುಳ್ಳೇ ಅವರ ಸಂವಿಧಾನ ಕೂತಿದೆ. ಮಂಡ್ಯದಲ್ಲಿ ನೋಡ್ರಿ, ಬಹಳ ಬಹಳ ಇನ್ನೋಸೆಂಟ್ ಜನಗಳು ನಮ್ಮ ರೈತರು ಪಾಪ. ಇವತ್ತೇನಾಗಿದೆ, ಮಂಡ್ಯನ ಹತ್ತಿ ಉರಿಸ್ತಾ ಇದ್ದಾರೆ. ಅದ್ರ ಮೂಲಕ ಅವರು ಬೆಂಕಿ ಕಾಯಿಸ್ಕೋಬೇಕು. ಮಂಡ್ಯನ ಹತ್ತಿ ಉರಿಸಿ ಅದರಲ್ಲಿ ಮೈ ಕಾಯಿಸ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಅದರಿಂದ ಏನು ಮಂಡ್ಯ ಜನ ಇವರು ಬದಲಾವಣೆ ಆಗಿಬಿಟ್ಟು BJP vote ಹಾಕ್ತಾರೆ ಅಂತಕ್ಕಂಥದ್ದು ಸುಳ್ಳು ಅದು. ಇಲ್ಲ ಸರ್, ಅಲ್ಲೆಲ್ಲೋ ಬೆಂಕಿ ಐತಿ, ಇಲ್ಲಿ ಅವನು ಮಾಂಸ ತಿಂದ, ಇಲ್ಲಿ ಅವನು ಇನ್ನ ಯಾರಪ್ಪ ಕತೆ?
ಸರ್, ಮತ್ತೆ ಮಂಡ್ಯದಲ್ಲಿ ಇವತ್ತು ಬಂದ್ಗೆ ಕರೆ ಕೊಟ್ಟು ಎಲ್ಲ ಸಂಘಟನೆಗಳು ಮುಂದಾಗ್ತಾ ಇರುವಂತದ್ದು ಅವಶ್ಯಕತೆ ಇತ್ತ ಸರ್ ಈ ಸಂದರ್ಭದಲ್ಲಿ?
ಯಾರು
ಮಂಡ್ಯದಲ್ಲಿ ಕೆರೆಗಳು ಬಾವುಟ
BJPಯವ್ರ ಕಾರ್ಯಕ್ರಮನೇ ಗೊಂದಲ ಎಬ್ಬಿಸುವಂತ. ಚುನಾವಣೆ ಬರ್ತಾ ಬರ್ತಾ ಹತ್ರ ಬರ್ತಾ ಏನೇನಾಗ್ತದೋ ಗೊತ್ತಾಗಲ್ಲ. ಇವರು ದೇಶದಲ್ಲಿ ಅಭಿವೃದ್ಧಿ ಆಡಳಿತದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. BJPಯವರು ಅಂತ ಅಂದ್ರೆ ಗೊಂದಲ ಸೃಷ್ಟಿ ಮಾಡೋದು, ಜಾತಿ ಧರ್ಮ ಒಡೆಯೋದು, ಇವೇ ಕರೆಕ್ಟ್. ಹಾಗಾಗಿ BJPಯ ಚುನಾವಣಾ ಪ್ರಣಾಳಿಕೆ ಗೊಂದಲ, ಜಟಾಜೂಟಿ ಮಾಡುವಂಥದ್ದು ಮತ್ತು ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟುವಂಥದ್ದು ಇಷ್ಟು ಬಿಟ್ಟರೆ ಸುಳ್ಳು ಹೇಳೋದು, ಸಾಧ್ಯವಾದಷ್ಟು ಸುಳ್ಳು ಹೇಳ್ತಾ ಹೋಗ್ತಾ ಇದ್ದಾರೆ. BJPಗೆ ಚುನಾವಣಾ ಪ್ರಣಾಳಿಕೆ ಗೊಂದಲ, ಧರ್ಮ ಜಾತಿಗಳನ್ನ ಒಡೆಯುವಂಥದ್ದು, ಸಾಧ್ಯವಾದಷ್ಟು ಸುಳ್ಳು ಹೇಳೋದು. ನಮ್ಮ ಎದುರು ನಮ್ಮ ಎದುರಿಗಿರೋ ಸತ್ಯನೇ ಸುಳ್ಳು ಹೇಳ್ತಾವ್ರೆ. ಈಗ ನಮ್ಮ ಟ್ಯಾಕ್ಸ್ ರಿಪೇಮೆಂಟ್ ವಿಚಾರದಲ್ಲಿ ಎಷ್ಟು ಎಷ್ಟು ಸುಳ್ಳು ಹೇಳ್ತಾರೆ. ಅದು ದೇಶದ ಜನತಂತ್ರ ವ್ಯವಸ್ಥೆಯ ಸಾರ್ವಭೌಮ ಸದನದಲ್ಲಿ ಮೋದಿಯವರು ಸುಳ್ಳು ಹೇಳ್ತಾರೆ ಅಂತಂದ್ರೆ ಮತ್ತೆ ಯಾರನ್ನು ನಂಬೋಣ ನಾವು? ಹಾಗಾಗಿ ಸುಳ್ಳೇ ಅವರ ಮನೆ ದೇವರು, ಸುಳ್ಳೇ ಅವರ ಜನತಂತ್ರ ವ್ಯವಸ್ಥೆ, ಸುಳ್ಳೇ ಅವರ ಸಂವಿಧಾನ ಕೂತಿದೆ.
ಮಂಡ್ಯದ ಮೂಲಕ ಈ ಭಾಗದನ್ನ ಏನು ತಮ್ಮ ತೆಕ್ಕೆಗೆ ತಗೊಂಡು JDS ಜೊತೆ ಸಂಪರ್ಕ ಮಾಡ್ಕೊಂಡು ಮಾಡ್ತಾ ಇದಾರ.
ಬಟ್ ಮಂಡ್ಯದಲ್ಲಿ ನೋಡ್ರಿ, ಬಹಳ ಬಹಳ ಇನ್ನೋಸೆಂಟ್ ಜನಗಳು ನಮ್ಮ ರೈತರು ಪಾಪ. ಅಲ್ಲಿ ಎಂತೆಂಥವ್ರು ಪಾಪ, ಸಾಹುಕಾರ ಚೆನ್ನಯ್ಯನವರು, ಶಂಕರೇಗೌಡರು, ಮಾದೇಗೌಡರು, ಚೌಡಯ್ಯನವರು, ಅವರೆಲ್ಲ ಪಾಪ ಬಹಳ ಶಾಂತಿಯುತವಾಗಿ ಆಡಳಿತ ನಡೆಸಿದಂಥವ್ರು. ಇವತ್ತೇನಾಗಿದೆ, ಮಂಡ್ಯನ ಹತ್ತಿ ಉರಿಸ್ತಾ ಇದ್ದಾರೆ.
ಅದ್ರ ಮೂಲಕ ಅವ್ರು ಬೆಂಕಿ ಕಾಯಿಸ್ಕೋಬೇಕು. ಮಂಡ್ಯನ ಹತ್ತಿ ಉರಿಸಿ ಅದರಲ್ಲಿ ಮೈ ಕಾಯಿಸ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಹಾಗಾಗಿ ಇದೇನು ಆಗಲ್ಲ. ಅದರಿಂದ ಏನು ಮಂಡ್ಯ ಜನ ಇವರು ಬದಲಾವಣೆ ಆಗಿಬಿಟ್ಟು BJP vote ಹಾಕ್ತಾರೆ ಅಂತಕ್ಕಂಥದ್ದು ಸುಳ್ಳು. ಅದು
ಸರ್, ಈಗ 2024ಕ್ಕೆ ಮತ್ತೊಮ್ಮೆ ಮೋದಿ ಅಂತ ಅಭಿಯಾನ ಶುರು ಮಾಡಿದ್ದಾರೆ ಬಿಜೆಪಿ ಅವರು.
ಮಾಡಲಿ ಬಿಡಿ, ಅದು ಇರೋ ಜನ ಏನು ತೀರ್ಮಾನ ತಗೋತಾರೆ ಅದ್ರ ಮೇಲೆ ಹೋಗುವಂಥದ್ದು.
ಸರ್, ಈಗ ನಿನ್ನೆ ಒಂದು ವಿಚಾರ ಬಿಜೆಪಿ ಪ್ರಸ್ತಾಪ ಮಾಡ್ತಾ ಇರೋದು, ಸಿದ್ದರಾಮಯ್ಯನವರು ಮಾಂಸ ತಿನ್ಕೊಂಡು ಸುತ್ತೂರು ಬಂದ್ರೆ ಅನ್ನೋದು ಒಂದು ವಿಚಾರ ಕಾಯಿನ್ ಮಾಡ್ತಾ ಇದ್ದಾರೆ.
ಬರೀ ಸುಳ್ಳು
ಡೆಲ್ಲಿಯಿಂದ.
ಡೆಲ್ಲಿಯಿಂದ.
ಡೆಲ್ಲಿಯಿಂದ ಸುತ್ತೂರಿಗೆ ಬಂದು ಗದ್ದಿಗೆಗೆ ಹೋಗಿದ್ದಾರೆ ಅಂತ.
ಅಲ್ಲ ರೀ, ಸುಳ್ಳು ಅಲ್ಲ. ಇವನು ಯಾರು ನೋಡಿದ್ನೆ ಡೆಲ್ಲಿಗೆ ಹೋಗಿ ಮಾಂಸ ತಿನ್ನೋದು? ಅವನು ಯಾರು? ಅವನು ಯಾರು? ಅವನು ಯಾರು MLA ನಮ್ಮ ರಾಜರಾಜೇಶ್ವರಿ
ಶ್ರೀವಾಸ್.
ಶ್ರೀವತ್ಸ.
ಅವನು ವಿಜಯೇಂದ್ರ.
ವಿಜೇಂದ್ರ.
ವಿಜಯ.
ಅಲ್ಲ ಅಲ್ಲ, ಅದು ಬರೀ ಸುಳ್ಳು. ಯಾರ್ಯಾರ ಮೇಲೋ ಈಗ ಸುಳ್ಳನ್ನೇ ಸತ್ಯ ಮಾಡಕ್ಕೆ ಹೊರಟ್ಬಿಟ್ಟಿದ್ದಾರೆ. ಹಾಗಾಗಿ ನಾ ಹೇಳ್ದಿಲ್ವಾ, ಸುಳ್ಳನ್ನ ಹೇಳಿ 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 ಈ ದೇಶದಲ್ಲಿ ಬೇರೆ ಏನು, ಈ ದೇಶದ ಅನ್ನ, ಅಕ್ಷರ, ಆರೋಗ್ಯ, ಉದ್ಯೋಗ, ಕೃಷಿ ಏನಾದ್ರು ಮಾತಾಡ್ತಾ ಇದ್ದಾರೇನ್ರಿ ಇವರು? ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ, ಇಲ್ಲ ಇಲ್ಲ ಸರ್, ಅಲ್ಲೆಲ್ಲೋ ಬೆಂಕಿ ಐತಿ, ಇಲ್ಲಿ ಅವನು ಮಾಂಸ ತಿಂದ, ಇಲ್ಲಿ ಅವನು ಇನ್ನ ಯಾರಪ್ಪ ಕತೆ? ಹಾಂ, thank you sir.
Okay.